ಪ್ರೀತಿಸಿ ಮದುವೆಯಾಗಿದ್ದ ಗರ್ಭಿಣಿ ಪತ್ನಿಯ ಮೇಲೆ ಹಲ್ಲೆ ಮಾಡಿದ ಘಟನೆ ಹಾವೇರಿ ಜಿಲ್ಲೆಯ ಹಾನಗಲ್ಲ ತಾಲೂಕಿನ ಹಸನಾಬಾದ್ ಗ್ರಾಮದಲ್ಲಿ ನಡೆದಿದೆ. ಹಲ್ಲೆಗೊಳಗಾದ ಪತ್ನಿಯು 6 ತಿಂಗಳ ಗರ್ಭಿಣಿ ಎಂದು ತಿಳಿದುಬಂದಿದೆ. ಗರ್ಭಿಣಿ ಪತ್ನಿಯ ಮೇಲೆ ಲಾಠಿ, ಕೊಡಲಿಯಿಂದ ಹಲ್ಲೆ ಮಾಡಲಾಗಿದೆ. ಅದರ ಪರಿಣಾಮ ಹೊಟ್ಟೆಯಲ್ಲೇ ಮಗು ಸಾವನ್ನಪ್ಪಿದೆ. ಸದ್ಯ ಬಾಣಂತಿ ಮಹಿಳೆ ಹಾವೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಳೆ. ಅಹಮದ್ ರಾಜ್ ಮಕ್ತೇಸೂರ್ ಮತ್ತು ಅಮೀರ್ ಬಿ ಮನಿಯಾರ್ 4 ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದರು. ಕಾರವಾರ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಓಣಿಕೇರಿ ಗ್ರಾಮದ ಯುವತಿ 21 ವರ್ಷದ ಅಮೀರ್ ಬಿ ಹಲ್ಲೆಗೊಳಗಾದ ಪತ್ನಿ ಎಂದು ಹೇಳಲಾಗಿದೆ. ಈ ಕುರಿತು ಜಮಾತ್ ಸಮ್ಮುಖದಲ್ಲಿ ಹಿರಿಯರು ರಾಜಿ ಪಂಚಾಯತ್ ಮಾಡಿದ್ದರು. ಗಂಡ ಮತ್ತು ಗಂಡನ ಮನೆಯವರು ನಿತ್ಯ ಹಲ್ಲೆ ಮಾಡುತ್ತಿದ್ದರೆಂದು ಅಮೀರ್ ಬಿ ಹೇಳಿದ್ದಾರೆ. ಈ ಬಗ್ಗೆ ಹಾನಗಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಪ್ರೀತಿಸಿ ಮದುವೆಯಾಗಿದ್ದ ಗರ್ಭಿಣಿ ಪತ್ನಿಯ ಮೇಲೆ ಹಲ್ಲೆ ಮಾಡಿದ ಘಟನೆ ಹಾವೇರಿ ಜಿಲ್ಲೆಯ ಹಾನಗಲ್ಲ ತಾಲೂಕಿನ ಹಸನಾಬಾದ್ ಗ್ರಾಮದಲ್ಲಿ ನಡೆದಿದೆ. ಹಲ್ಲೆಗೊಳಗಾದ ಪತ್ನಿಯು 6 ತಿಂಗಳ ಗರ್ಭಿಣಿ ಎಂದು ತಿಳಿದುಬಂದಿದೆ. ಗರ್ಭಿಣಿ ಪತ್ನಿಯ ಮೇಲೆ ಲಾಠಿ, ಕೊಡಲಿಯಿಂದ ಹಲ್ಲೆ ಮಾಡಲಾಗಿದೆ. ಅದರ ಪರಿಣಾಮ ಹೊಟ್ಟೆಯಲ್ಲೇ ಮಗು ಸಾವನ್ನಪ್ಪಿದೆ. ಸದ್ಯ ಬಾಣಂತಿ ಮಹಿಳೆ ಹಾವೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಳೆ. ಅಹಮದ್ ರಾಜ್ ಮಕ್ತೇಸೂರ್ ಮತ್ತು ಅಮೀರ್ ಬಿ ಮನಿಯಾರ್ 4 ವರ್ಷದ ಹಿಂದೆ ಪ್ರೀತಿಸಿ ಮದುವೆಯಾಗಿದ್ದರು. ಕಾರವಾರ ಜಿಲ್ಲೆಯ ಮುಂಡಗೋಡ ತಾಲೂಕಿನ ಓಣಿಕೇರಿ ಗ್ರಾಮದ ಯುವತಿ 21 ವರ್ಷದ ಅಮೀರ್ ಬಿ ಹಲ್ಲೆಗೊಳಗಾದ ಪತ್ನಿ ಎಂದು ಹೇಳಲಾಗಿದೆ. ಈ ಕುರಿತು ಜಮಾತ್ ಸಮ್ಮುಖದಲ್ಲಿ ಹಿರಿಯರು ರಾಜಿ ಪಂಚಾಯತ್ ಮಾಡಿದ್ದರು. ಗಂಡ ಮತ್ತು ಗಂಡನ ಮನೆಯವರು ನಿತ್ಯ ಹಲ್ಲೆ ಮಾಡುತ್ತಿದ್ದರೆಂದು ಅಮೀರ್ ಬಿ ಹೇಳಿದ್ದಾರೆ. ಈ ಬಗ್ಗೆ ಹಾನಗಲ್ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅವನು ಒತ್ತೆ ಜನ ಮಾರಿ और मारी म्हणजे।
कौन मारे सो?
सास भी मारी, नहीं मरद भी मारिया। उनके घर वाले बत्ते जने मारे। मार को डराई म्हणजे किसी भी क्या बोली नको, लोग आई तो आराम लोग बोली। ಒತ್ತೆ ಜನ बस धमकी दी मुझे कि क्या बोली नको बाहर कर, क्या भी बोली नको मारे कर को कर।
कैसे मारे सो, कई को वास्ते मारे सो? तुम्हें प्रेग्नेंट होते करके मालूम नहीं आता क्या उनको? कैसा?
मालूम था।
हाँ, कैसे मारे?
बोल को शादी करे उनको।
हाँ।
लकड़ी से मारी, बैल से मारी, रस्सी से मारी, सलाख से मारी, कुराड़ी से मारी, सब से मारी।
हाँ। कुराड़ी। हाँ। हाँ।
मार को करी लाशी मारी, यहाँ सब भी लाशी मारी, खाली लाशी मारी और यहाँ बहुत लाशी मारी मैंने।
हाँ। अभी तुम्हारा पापा गुजरा कर बोले डॉक्टर, उसे कौन कारण था?
उनके घर वाले।
शादी कब हुआ था तुम्हारा?
3 महीने हुआ।
हाँ। पॉइजन क्या तो दिए थे कर बोल रहे क्या?
वो खाने में इन्फेक्शन आएगा बोले डॉक्टर।
हाँ।
उन्होंने 20 मैं फीस खाना होता वो 20 के आगे मुझे मालूम नहीं। रोट मारता, खाली मारता।
हाँ।
खाली मारता।
अभी तुम्हारे पापा गुजरात हो, इसे कारण कौन करता तुम?
उनके घर वाले।
कौन कौन उन्होंने?
उन्होंने हसीना, मदार साहब, अहमद रजा, अलीजा, महबूबा चाची गालियाँ दी।
पापू नक्को कर मारे की कई को मारे?
क्या है कि मालूम नहीं, वट मारते हैं।
हाँ।
वट खाने में इन्फेक्शन आता कि झाड़ दिए।
हाँ।
झाड़ दे मारे से।
हाँ।
उन्होंने खाली बच्चा नको कहते।
हाँ। बच्चा के नक्को कर बोल को झाड़ दिए।
क्या है कि मालूम नहीं, वट खाने में देते रहते।
हाँ।
हमारे घर वालों को अत्याग मारता ही तो उन्होंने धमकी दे दी सुबह का, सुबह धमकी दी, घर वाले मारता ही थे हमारे बच्चे, हमारे चाचा को सबको मारते थे, मेरे भाइयों को।
आपका नाम?
अमीर भी।
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.